ಕೆಲಸದಿಂದ ತೆಗೆದುಹಾಕಿರುವ ಹಿನ್ನೆಲೆಯಲ್ಲಿ ಕಾರ್ಮಿಕರೊಬ್ಬರು ಪಿಎಸ್‌ಎಸ್‌ಕೆ ಕಾರ್ಖಾನೆ ಚಿಮಣಿ ಏರಿ ಕುಳಿತು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಕಾರ್ಖಾನೆಯಲ್ಲಿ ಎಲೆಕ್ಟ್ರಿಷಿಯನ್ ಕೆಲಸ ಮಾಡುತ್ತಿರುವ ಮದ್ದೂರಿನ ರಾಮಕೃಷ್ಣ, 54 ವರ್ಷ, ಚಿಮಣಿ ಏರಿ ಕುಳಿತಿರುವ ಕಾರ್ಮಿಕ. ಪಿಎಸ್‌ಎಸ್‌ಕೆ ಕಾರ್ಖಾನೆ ಗುತ್ತಿಗೆ ಪಡೆದಿರುವ ಮುರುಗೇಶ್ ನಿರಾಣಿ ಸುಗರ್ಸ್ ಕಂಪನಿಯವರು ಕೆಲಸಕ್ಕೆ ತೆಗೆದುಕೊಳ್ಳುವಂತೆ ಹೈಕೋರ್ಟ್ ಆದೇಶವಿದ್ದರೂ ಕಳೆದ ಜನವರಿ 30ರಂದು 19 ಗುತ್ತಿಗೆ ನೌಕರರು ಹಾಗೂ 26 ಸೀಸನಲ್ ನೌಕರರು ಸೇರಿದಂತೆ 45 ನೌಕರರನ್ನು ಕೆಲಸದಿಂದ ತೆಗೆದುಹಾಕಿದ್ದರು. ಅಂದಿನಿಂದ ಕಾರ್ಖಾನೆ ಆವರಣದಲ್ಲಿ ಕೆಲಸದಿಂದ ತೆಗೆದುಹಾಕಿರುವುದನ್ನು ಖಂಡಿಸಿ ನೌಕರರು ಪ್ರತಿಭಟನೆ ನಡೆಸುತ್ತಿದ್ದರು. ನಿರಾಣಿ ಸುಗರ್ಸ್‌ನವರು ಯಾವುದಕ್ಕೂ ಜಗ್ಗದ ಕಾರಣ ರಾಮಕೃಷ್ಣ ಅವರು ಚಿಮಣಿ ಏರಿ ಕುಳಿತು ಪ್ರತಿಭಟನೆ ನಡೆಸುತ್ತಿದ್ದಾರೆ. ನಿರಾಣಿ ಸುಗರ್ಸ್ ಕಂಪನಿಗೆ ಕಾರ್ಖಾನೆ ಗುತ್ತಿಗೆ ನೀಡುವ ವೇಳೆ ಪಿಎಸ್‌ಎಸ್‌ಕೆಯ 109 ಕಾರ್ಮಿಕರನ್ನು ವರ್ಗಾವಣೆ ಮಾಡಲಾಗಿತ್ತು. ಜತೆಗೆ ಕೆಲಸದಿಂದ ತೆಗೆಯದಂತೆ ಅಗ್ರಿಮೆಂಟ್‌ನಲ್ಲಿ ಇದೆ. ಇಷ್ಟಾದರೂ ಕೆಲಸದಿಂದ ತೆಗೆಯಲಾಗಿದೆ ಎಂದು ನೌಕರೆ ಪ್ರಮೀಳಾ ಭಾನುಪ್ರಿಯ ಅವರು ಆರೋಪಿಸಿದ್ದಾರೆ. ಇದೇ ವೇಳೆ ರೈತ ಸಂಘದ ತಾಲೂಕು ಅಧ್ಯಕ್ಷ ಕೆಎನ್ ವಿಜಯ್ ಕುಮಾರ್ ಮಾತನಾಡಿ, ಕೆಲಸದಿಂದ ತೆಗೆದಿರುವ ಪಿಎಸ್‌ಎಸ್‌ಕೆಯ 45 ನೌಕರರನ್ನು ಕೆಲಸಕ್ಕೆ ತೆಗೆದುಕೊಂಡು ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಎಂದು ಆಗ್ರಹಿಸಿದರು. ಈ ವೇಳೆ ಕಾರ್ಖಾನೆಯ ನೌಕರರು ಕಬ್ಬು ಅಭಿವೃದ್ಧಿ ಅಧಿಕಾರಿ ರವಿ ಅವರನ್ನು ತರಾಟೆಗೆ ತೆಗೆದುಕೊಂಡರು. ಸ್ಥಳದಲ್ಲಿ ಅಗ್ನಿಶಾಮಕ ದಳ ಹಾಗೂ ಪೊಲೀಸರು ಮೊಕ್ಕಾಂ ಹೂಡಿದ್ದಾರೆ. DYSP Murali, police inspector Vivekanand, BS Prakash ಹಾಗೂ ಕಾರ್ಮಿಕ ನಿರೀಕ್ಷಕಿ ಅಮರಾವತಿ ಭೇಟಿ ನೀಡಿ ಪರಿಶೀಲಿಸಿದರು.
ಸರ್,
ಇಲ್ಲ ಅನ್ನೋದು ಈಗ
ಸರ್, ಏನಾಗಿದೆಯೋ ಬಿಟ್ಟಿದೆಯೋ ಅದು ಸೆಕೆಂಡ್ರಿ.
ಓಕೆ.
ಇಲ್ಲ ಇಲ್ಲ, ನಾವು ಹಠ ಮಾಡ್ತಾ ಇದಾವೋ ನೀವು ಹಠ ಮಾಡ್ತಿದ್ದೀರೋ ಅದ್ರ ಪ್ರಶ್ನೆ ಬೇಡ.
ಓಕೆ.
ಅಟ್ಲೀಸ್ಟ್ ಒಂದು ಅವಕಾಶ ಇಲ್ಲಪ್ಪ, ನಮ್ ಕಡೆಯಿಂದ ಈ ತರ ಮಾಡಿ ಬಿಡಿ. ಇಲ್ಲ, ಒಂದು ಅಟ್ಲೀಸ್ಟ್ ಒಂದು ಆಫೀಸಲ್ಲಿ ಒಂದು ಮೀಟಿಂಗ್ ಕರ್ದಿ, ಯಾರು ಈಗ MLA ಬಂದಿದ್ರು, ವಿಜಯಣ್ಣ ಇದ್ರು, ತಾಲೂಕು ಅಧ್ಯಕ್ಷರು, ಯಾರನ್ನಾರ ಕರೆದು ಅಟ್ಲೀಸ್ಟ್ ನಿಮ್ದೇನು ಇಲ್ಲ ನಮ್ದೇನು, ನಮ್ದು ಈ ತರ ಇದೆ, ಏನಾದ್ರೂ ಒಂದು ಆಫರ್ ಮಾಡಿದ್ರ, ಏನಾದ್ರು ಒಂದು ಮೀಟಿಂಗ್ ಮಾಡಿ ಚರ್ಚೆ ಮಾಡಿದ್ರ, ಕರೆದ್ರ ಏನಾದ್ರು?
ಈಗ ಮಾತಾಡಿದ್ರಲ್ಲ.
ಎಲ್ಲಿ ಸರ್?
MLA ಅವ್ರು ಬಂದು ಮಾತಾಡಿದ್ರಲ್ಲ.
ಸರ್, ಅವ್ರು ಬಗೆಹರಿಸ್ತೀವಿ ಅಂತ ಹೋದ್ರು, ಫೋನ್ ಎತ್ತಿಲ್ವಂತೆ.
MLA ಅವ್ರು
ಫೋನ್ ಎತ್ತಿಲ್ವಂತೆ.
ಈಗ ಅವತ್ತಿಂದ
ಇಲ್ಲ, ಕೇಳಿಲ್ಲ, ಕೇಳಿಲ್ಲ, ಕೇಳಿಲ್ಲಪ್ಪ,
ಕೂತಿದ್ದಾಗ್ಲೇ ಬಂದಿರೋದು,
ಬಂದಿದೀವಿ ಅಂತ ಹೇಳಿದ್ರು ಸರ್ ನೀವು.
ಕೇಳಿಲ್ಲ.
ಕೂತಿದ್ದಾಗ್ಲೇ ಬಂದಿರೋದು.
ಕೇಳೋಣ, ನೀವು ಕೂತಿದ್ದ ಬೈದಾರ?
ನೋಡ್ರಿ, ಹೇಳ್ರಿ
ನಮ್ಮನ್ನ ಕೇಳಿಲ್ಲ ಏನುವೆ.
ನೀವು ಅಲ್ಲಿ ಆಫೀಸ್ ಕೂತಿದ್ದೀರಲ್ಲ, ಬಂದಿದ್ದೀರಾ?
ಅವ್ರಿಗೆ, ನೀವು ಕುಳಿತಿದ್ದಾಗ್ಲೇ ಅಲ್ವಾ ಬಂದಿರೋದು, ಸುಮ್ನೆ ಯಾಕೆ ಬಂದಿದ್ರು?
ಈಗ ಅಲ್ಲಿ ಆಫೀಸ್ ಕೂತಿದ್ವಲ್ಲ ನಾವು,
ಯಾರು ಬಂದವ್ರ?
ಆಫೀಸ್ ಕುಳಿತಿದ್ದಾಗ್ಲೇ ಬಂದಿರೋದು.
MLA ಅವ್ರು ಬಂದ್ರ ಒಂದ್ ವಾರ ಆಯ್ತಾ? MLA ಅವ್ರು ಬಂದ್ರ, MLA ಅವ್ರು ಬಂದಾಗ ಏನಂದ್ರು, ನಾವು ಇವ್ರನ್ನ ಮಾಮೂಲಿ ನೈಟ್ ಬಗೆಹರಿಸ್ಬಿಟ್ಟು ನೀವು ಹೋಗ್ರಿ ಅಂತ ನಾವು ನಿಂತಿದ್ವಾ. ಸರಿ, ಈಗ ನಮ್ಗೆ ಕೋರ್ಟ್ ಆರ್ಡರ್ ಐತೆ, ಜೊತೆಗೆ ಹೆಂಗಾರ ಹಾಳಾಗ್ ಹೋಗ್ಲಿ ಎಲ್ಲಾ ತರ. ಈಗ ಕೇನ್ ಕಮಿಷನ್ ಅವರು ಲೆಟರ್ ಕಳ್ಸವ್ರ, ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಯಾವ ತರ ಡೈರೆಕ್ಷನ್ ಕೊಡ್ಬೇಕು ಅಂತೆಲ್ಲ ಕೊಟ್ಟಾಗೈತೆ. ನಮ್ಗೆ ಕಾನೂನಾತ್ಮಕವಾಗಿ ರಕ್ಷಣೆ ಇರೋದಕ್ಕೆ ಇವರು ಕಾರ್ಖಾನೆ ಒಳಗ್ ಬಿಟ್ಟವ್ರೆ. ಅಕಸ್ಮಾತ್ ಒಂದು ಚೂರ್ ನಮ್ದು ಏನಾರು ಲೂಪ್ ಹೋಲ್ ಇದ್ದಿದ್ರೆ, ಈಗೆಲ್ಲ ವಿಚಾರವಂತರವ್ರೆ ಬುದ್ಧಿವಂತರವ್ರೆ, ಒಂದು ಸ್ವಲ್ಪ ಲೂಪ್ ಹೋಲ್ ನಮ್ ಕಡೆ ಇದ್ದಿದ್ರು ಎರಡೇ ಎರಡು ನಿಮಿಷ ನಮ್ನ ಫುಟ್ಬಾಲ್ ಮಾಡ್ದಂಗ್ ಮಾಡಿ ನಾಯಿ ಎಸ್ತಂಗ್ ಎಸ್ ಬಿಡ್ತಾರೆ ಗೇಟಿಂದ ಆಚೆಗೆ.
ನಾನು ಕೇಳ್ತಾ ಇರೋದೇನ್ ಗೊತ್ತಾ, ಈಗ ಮೊನ್ನೆ ನೀವು ಕುತ್ಕೊಂಡ್ರಲ್ಲ, ಅವತ್ತಿಂದ ಆಚೆಗೆ ಯಾರು ಬಂದ್ ಮಾತಾಡೋರ?
ಕೇಳಿಲ್ಲ, ನಮ್ನೇನು ಕೇಳಿ, ಯಾರು ಕೇಳಿಲ್ಲ, ಯಾರು ಕೇಳಿಲ್ಲ, ಯಾರು ಕೇಳಿದ್ರಿ ಸರ್?
ಏನ್ ಸರ್ ಇದು ಉತ್ತರ?
ಏನ್ ಕೇಳಿದ್ರಿ?
ಏನಂದ್ರಿ ನೀವೀಗ?
ನೋಡಿ,
ಕೇಳಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ ಸರ್ ಇವ್ರ ಮಾತನ್ನ.
ಏನಾರ ಒಂದು ಅವಕಾಶ ಕೊಟ್ಟಿದ್ದೀರಾ? ಏನಾರ ಕೇಳಿದ್ರೆ ಸರ್?
ಈಗ ನಿಮ್ ಮುಂದೆ ಏನಂದ್ರು ಸರ್ ಈಗ
ನೀವು ಮಧ್ಯದ್ರ ಹೋಯ್ತಿದ್ರಲ್ಲ, ಏನಾರ ಒಂಚೂರು ಅವಕಾಶ ಕೊಟ್ಟಿದ್ದೀರಾ?
ಅವತ್ ಬಂದಿದ್ರು, ಇವರು
ಏನು ಕೇಳಿಲ್ಲ
ನಿಮ್ ಮುಂದೆ ಏನಂದ್ರು ಸರ್?
ಬಂದಿದ್ರು. ಇವ್ರು ಬಂದಾದ್ಮೇಲೆ ಬೈಕ್ ಕುಳಿತಿದ ಮೇಲೆನೆ ನೋಡಿ, ಕೇಳಿ, ಅವ್ರು ಬಂದಿದ್ದಾಗ ಕುಳಿತಿದ್ದಾಗ ಡಬಲ್ ಗೇಮ್ ಮಾಡ್ತಾ ಇಲ್ಲ ನಾನು.
ಇಲ್ಲ ಸರ್, ಈಗ ಮೊನ್ನೆ ನೀವು ಕುತ್ಕೊಂಡ್ಮೇಲೆ ಇವ್ರೇನಂದ್ರು? ಡಬಲ್ ಗೇಮ್ ಬೇಡ ಸರ್. ಇನ್ನೇನಂದ್ರು? ಮೊನ್ನೆ ಕೂತ್ಕೊಂಡು ಬಂದವ್ರಿ ಅಂತಂದ್ರಿ, ಇನ್ನೇನ್ ಮಾಡ್ತಾ ಇದೀರಿ ನೀವೀಗ?
ನನಗೇನ್ ಬೇಕಾಗಿಲ್ಲ ಡಬಲ್ ಗೇಮ್, ನಾನ್ ಡಬಲ್ ಗೇಮ್ ಮಾಡ್ತಾ ಇಲ್ಲ.
ಇನ್ನೇನ್ ಮಾಡ್ತಾ ಇದೀರಿ ನೀವು?
ಕೇಳಿ ಅವ್ರನ್ನ, ಯಾವಾಗ MLA ಅವ್ರು ಬಂದಿದ್ರು, MLA ಸಾಹೇಬ್ರು ಯಾವಾಗ ಬಂದಿದ್ರು, ಇವ್ರು ಯಾವಾಗ ಬಂದಿದ್ರು
ಸರ್. ಯಾರು ಕೇಳಿದ್ರು
MLA ಬಂದಾರಲ್ಲ, ಈಗ ಮೊನ್ನೆ ಕೂತ್ಕೊಂಡು ಬೈದಾರ?
ಅಂತ ಕೇಳಿ. ತಹಸೀಲ್ದಾರ್ ಯಾವಾಗ ಬಂದಿದ್ರು ಅಂತ.
ನಮ್ಮನ್ ಕೇಳಿಲ್ಲಪ್ಪ, ಯಾರು ಕೇಳಿಲ್ಲ, ಬೇಕೇ ಗೊತ್ತಿಲ್ಲ ಅವರು, ಯಾರು ಬಂದಿಲ್ಲ.
ಬಂದಿಲ್ಲ ಬ್ರೋ, ಯಾರು ಬಂದಿಲ್ಲ. ಅದನ್ನ ಮಾತಾಡಿ. ಮೊನ್ನೆ ಕೂತಿದ್ದಾರೆ
ಇವ್ರು ಏನ್
ಯಾವುದು ಈಗ ನಾವ್ ಅಲ್ಲಿ ಹೋದ್ರೆ ನೋಡ್ರಿ ಸತೀಶ, ನಾವ್ ಅಲ್ಲಿಗೆ ಹೋದ್ರೆ
ಸರಿ, ಸರಿ, ಆಯ್ತು, ತಡಿ, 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 ತಡಿ. ಸರ್, ಈಗ ಸರ್ ಒಂದ್ ನಿಮಿಷ ಸರ್, ನಾವು MLA ಅವ್ರು ಹೇಳಿದ್ರಲ್ಲ ಸರ್, MLA ಅವ್ರು ಹೇಳಿದ್ಮೇಲೆ ನಾವು ಹೋದ್ವಿ ಆಚೆಗೆ. ಆಯ್ತು ಸರ್, ಅದೇನ್ ಬಗೆಹರಿಸಿ ನೀವು ಅಂದ್ಬಿಟ್ಟು ಒಂದು ವಾರ ಗಂಟೆನೂ ನಾವೇನ್ ಬರ್ಲಿಲ್ಲ, ಈಗಲೂ ಬರ್ತಿರ್ಲಿಲ್ಲ ಸರ್. ನಾವು ಇಂಡಿವಿಜುವಲ್ ಆಗಿ ಹ್ಯಾಂಡಿಕ್ಯಾಪ್ಟ್ ಅಂತನೂ ಗೊತ್ತಿಲ್ದೇನೆ, ಮಾನವೀಯತೆ ಇಲ್ದೇನೆ ಆ ಹುಡುಗಿ ಹೆಸರಲ್ಲಿ ಲೆಟರ್ ಕಳ್ಸವ್ರ.
ಆ ವಿಡಿಯೋ ಸಾಕ್ಷಿ ಇದೆ ಸರ್.
ಏನಂತ ಕಳ್ಸವ್ರೆ ಅಂದ್ರ, ನೈಟ್ ಟೈಮ್ ಅಲ್ಲಿ ಇವರು ಗೂಂಡಾಗಳು ಕರ್ಕೊಂಡು ಫ್ಯಾಕ್ಟ್ರಿ ಸುತ್ತ ಗಸ್ತು ಹೊಡಿತಾವ್ರ, ನಮ್ಗೆ ಜೀವ ಬೆದರಿಕೆ ಹಾಕೋರ, ನಮ್ಗೆ ಕುಡಿಯಕ್ ನೀರ್ನು ಕೂಡ ತೊಂದರೆ ಕೊಟ್ಟವ್ರೆ. ಎಷ್ಟು ಅಲಿಗೇಷನ್ ಮಾಡೋರು ಅಂದ್ರೆ ಆ ಲೆಟರ್ ಐತೆ ಬೇಕಾದ್ರೆ ತರ್ಸ್ಕೊಂಡು ನೋಡಿ. ಆ ಲೆಟರ್ ತಗೊಂಡು ನಾವು ಬಂದದ್ದು, ನಾವ್ ಏನು ಮಾಡಿಲ್ದಿದ್ರು ಈ ತಪ್ಪನ್ನ ಯಾಕೆ ನಮ್ಮ ಮೇಲೆ ಆರೋಪ ಮಾಡಿ ಹಿಂಗ್ ಲೆಟರ್ ಕಳ್ಸಿದಿರಿ ಅಂತ ಅದನ್ನ ಕೇಳಕ್ಕೆ ಅಂತ ಬಂದಾಗ ಅವಕಾಶನೂ ಕೊಡ್ಲಿಲ್ಲ, ಯಾರು ಬಂದು ಕೇಳಲೂ ಇಲ್ಲ.
ನಿರಾಣಿ ಕಷ್ಟಪಟ್ಟು ಮಾಡಿದ ಪಾಪ ಫ್ಯಾಕ್ಟ್ರಿಯ ಮಾಡಿಕೆ ನಿರಾಣಿ ಓಸಿ ಕಷ್ಟಪಟ್ಟಿದ್ದಾನ.
ನಾವು ಅನಿವಾರ್ಯದ ತಿರ್ಗಾ ಕುತ್ಕೋಬೇಕಾಯ್ತು, ಕುತ್ಕೊಂಡು.
ಹೆಣ ಎತ್ಬಿಡ್ತೀವಿ
ಈಗ ಹೆಣ್ಮಕ್ಳ ವಿಚಾರದಲ್ಲಿ ಘನತೆ ಇರ್ಬೇಕಲ್ವಾ first?
ಅವೆಲ್ಲ Who is coming, sir? Who is coming? Sir, they are protesting. They are making a protest against you, the CGM. They are protesting, sir. What did they do? They did nothing. Just they were protesting, that's all. You are raising the issues. Then what? See, what is this? Is this truth? Nothing, sir. No, sir. No, sir. You are lying, sir.
ಅಣ್ಣ, ಅವ್ರ ಮನೆ ಮಕ್ಳಾಗಿ ಬರ್ತಾನೆ ಅಣ್ಣ, ಬೇರೆ ಕೆಲ್ಸಕ್ಕೆ ಹೋದ್ರೆ.
ಅಣ್ಣ, ಕಂಪ್ಲೇಂಟ್ ನ ಮಾಡ್ಕೊಂಡು ಹೋಯ್ತಾನೆ ಇರ್ಬೋದು.
ವಿಜಯಣ್ಣ, ಈ ಹುಡುಗಿ ಒಂಚೂರು ಫಿಸಿಕಲಿ ಚೆನ್ನಾಗೈತೆ. ಈ ಅಕ್ಕನ ಮೇಲೆ ಕಂಪ್ಲೇಂಟ್ ನೇಮ್ ಐತೆ. ಇವ್ರು ಏನ್ ಮಾಡ್ಬೋದು ಹೇಳಣ್ಣ? ಫ್ಯಾಕ್ಟ್ರಿಗೆ ಥ್ರೆಟ್ ಇರವ ಇರವ, ಇವ್ರು ಏನ್ ಥ್ರೆಟ್ ಮಾಡ್ಬೋದು ಇರೋಣ ಇರವ.
ಸುಮ್ಮನೆ ಆಯ್ತು,
ಇವ್ರು ಏನ್ ಥ್ರೆಟ್ ಮಾಡ್ಬೋದು ಹೇಳೋಣ?
ಅವರೆಲ್ಲ ಪುಡಿ ರೌಡಿಗಳನ್ನ ಯಾರು ಬಂದಿದ್ರು? ಪುಡಿ ರೌಡಿಗಳು can you please name them?
ಹೇಳ, ಇದಕ್ಕೇನು ಆನ್ಸರ್ ಮಾಡೋಣ? ಈ ಬೋರ್ಡ್ ಅವ್ರ ಹೇಳ್ತಾರೆ ಅಂತಂದ್ರೆ
ಪುಡಿ ರೌಡಿಗಳು ಯಾರು ಬಂದಿದ್ರು ಅನ್ನೋಕೆ who are they? Who are the pudi rowdies?
ಬನ್ನಿ ಸರ್ ಮುಂದೆ.
Can you please name them? All 21 are rowdies. PSSK has employed rowdies as employees. No, sir. No, if you can call the protesters as, see, sir, they are protesters. They are not rowdies. You can't call them like that. You are insulting them. You do that. You can't call them as rowdies. You can't call them as rowdies, sir.
Sir, ವಿಜಯಣ್ಣ, ಈಗ ಇವ್ರು ಬಗೆಹರಿಸ್ತಾನ ಕೇಳಿ, ಇಲ್ಲ ಎಳ್ಕೊಂಡು ಹೋಗ್ಬಿಟ್ಟು ಕಟ್ಟಾಕ್ತೀವಿ.
ಇದ್ದೀವಿ. ನಿರಾಣಿ ಶುಗರ್ ಅವರು 4 ವರ್ಷದಿಂದ ನಮಗೆ ಚಿತ್ರಹಿಂಸೆನೇ ಕೊಡ್ಕೊ ಬಂದವ್ರೆ. ವರ್ಷ ವರ್ಷನೂ ಹಿಂಗೆ ರಿಲೀವ್ ಮಾಡ್ಕೊಂಡು ಬರ್ತಿದ್ರು, ಮತ್ತೆ ತಗೋತಿದ್ರು. ಈ ವರ್ಷ ನಮಗೆ ಬೇಡಿಕೆ ಬೇಡ ಅಂತಾನೆ ತೆಗ್ದಾಕವ್ರೆ ಸರ್. ಹಿಂಗೆ ಎಲ್ಲದಾದ್ರೂ ನಮ್ಗೆ ಹಿಂಗೆ ಮೋಸ ಅನ್ಯಾಯಗಳೇ ಮಾಡ್ಕೊಂಡೇ ಬರ್ತಾರೆ ಸರ್. ಈಗ ನಮ್ಮ ಮೇಲೆ ಇಲ್ಲೋದ ಆಪಾದನೆಗಳನ್ನು ಸುಧಾ ಲೆಟ್ರನ್ನ ಎಲ್ಲ ಅಧಿಕಾರಿಗಳಿಗೆಲ್ಲ ಬರ್ದು ಕಳಿಸಿದ್ದಾರೆ ಸರ್. ತುಂಬಾನೇ ತೊಂದರೆ ಆಗ್ತಿದೆ ಸರ್. ನೋವು ನಾವು ಹೇಳಿಕೊಳ್ಳೋಕೆ ಆಯ್ತಿಲ್ಲ ಅಷ್ಟೇ ಸರ್. ಆ ಥರ ಮಾನಸಿಕವಾಗಿ ವೇದನೆ ಅನುಭವಿಸಿದ್ದೀವಿ ಸರ್ ನಾವುಗಳು. 15 ದಿನದಿಂದ ಇಲ್ಲೇ ಕೆಲಸ ಇಲ್ಲೇ ಮೌನವಾಗಿ ಆಚರಿಸ್ತಾ ಇದ್ದೀವಿ ಸರ್. ಯಾರು ಒಬ್ಬರು ಅಧಿಕಾರಿನೂ ಸುಧಾ ಬಂದು ನಮ್ಮನ್ನ ಏನು ಎಂತು ಅಂತಲೂ ಕೇಳಿಲ್ಲ ಸರ್. ಆಮೇಲೆ ಈಗ ಹೋಗಿ ಚಿಮ್ಮಣಿ ಮೇಲೆ ಹತ್ತ ಮೇಲೆ ಈಗೆಲ್ಲ ಬಂದು ಈ ಥರ ಇದು ಮಾಡ್ತಾ ಇದ್ದಾರೆ ನೋಡಿ ಸರ್. ನಮಗೆ ಏನಂತ ಏನು ಮಾಡಬೇಕು ಅಂತ ನೀವೇ ಹೇಳಿ, ನಮಗೆ ಈ ಸಮಸ್ಯೆಗೆ ಅದು ಯಾವ ಥರ ಬಗೆಹರಿಸ್ಬೇಕು ಅನ್ನೋದೇ ನಮಗೆ ನೀವೇ ಸಹಕರಿಸ್ಬೇಕು ಸರ್. ನಮ್ಗೆ ಚಿಮ್ಮಣಿ ಮೇಲೆ ಇರೋದು ರಾಮಕೃಷ್ಣ ಅಂತ ಸರ್ ಅವರು ಇರೋದು.
ಅವ್ರ ಹೆಸರೇನು? ಚಿಮ್ಮಣಿ ಮೇಲೆ ಅವ್ರು ಎಷ್ಟು ವರ್ಷದಿಂದ ಇದ್ರು?
ಅವರು 15-20 ವರ್ಷದಿಂದನೂ ಅವರು ಕೆಲಸನೇ ಮಾಡ್ಕೊಂಡೇ ಬರ್ತಾರೆ. ಅವ್ರ ಹೆಂಡತಿ ಪಾಪ ಹಾರ್ಟ್ ಪ್ರಾಬ್ಲಮ್ ಅಪ್ಪ. ಅವರು ಸುಧಾ ಎಷ್ಟು ಕಷ್ಟದಿಂದ ಅವರು ಇಷ್ಟು ವರ್ಷದಿಂದ ನೋಡಿ ನೋಡಿ ನೊಂದಿ ಅವರು ಈಗ ಮೇಕತ್ತಿದ್ರು ಸರ್ ಬೆಳಗ್ಗೆ.
ನಿಮ್ಮ ಹೆಸರು?
ನನ್ನ ಹೆಸರು ಪ್ರಮೀಳಾ ಅಂತ ಸರ್. ಅವಳು ಭಾನುಪ್ರಿಯ ಸರ್. ಅವರು ಸುಧಾ ತುಂಬಾನೇ ನೊಂದಿದ್ದಾರೆ ಸರ್. ಅವರು ಎಷ್ಟು ಅಂತ ಹಿಂಗೆ ಇನ್ನೂ ಹಿಂಗೆ ಹಿಂಗೆ ಅಂತ ಎಷ್ಟು ದಿನ ಅಂತ ಹಿಂಗೆ ಬಳೋದು ಸರ್ ನಾವುಗಳುವೆ.
ನೀವು ಎಷ್ಟು ವರ್ಷದಿಂದ ಇದ್ದೀರಾ?
ನಾವು 15-20 ವರ್ಷದಿಂದನೂ ಮಾಡ್ತಾ ಇದ್ದೀವಿ ಸರ್. ನಾವೇ ಸಡನ್ ಆಗಿ ಏಕಾಏಕಿನೇ ಕೆಲಸದಿಂದ ತೆಗ್ದಾಕಿರೋದು ಸರ್ ನಮ್ಮನ್ನ.
ಈಗ ಏಕಾಏಕಿ ಕೆಲಸದಿಂದ ತೆಗ್ದಿದ್ದಾರೆ.
ಲೋಪದೋಷಗಳಿದಾವೆ. ಆಮೇಲೆ ಗುತ್ತಿಗೆ ಮಾಡುವಂಥದ್ದನ್ನು ಕೂಡ ಹಿಂದಿನ PSSK ವಾರ್ಷಿಕ ಮಹಾಸಭೆಯಲ್ಲಿ ಅದನ್ನು ಯಾವ ರೀತಿ ಗುತ್ತಿಗೆನ ನೀಡಬೇಕು ಅನ್ನೋದನ್ನು ಕೂಡ ನಿರ್ಣಯ ಮಾಡಿ ನಾವು ಹೇಳಿದ್ದೀವಿ. ಆ ನಿರ್ಣಯದ ಪ್ರಕಾರವಾಗಿ ಗುತ್ತಿಗೆ ಆಗಿಲ್ಲ. ಆಮೇಲೆ 40 ವರ್ಷಗಳ ಕಾಲ ಗುತ್ತಿಗೆ ಕೊಡುವಂಥದ್ದು ಕೂಡ ಸಮಂಜಸ ಅಲ್ಲ. ಅದ್ರ ಜೊತೆಗೆ ಹಿಂದೆ PSSK ಕಾರ್ಖಾನೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದ ಒಂದಷ್ಟು 100ಕ್ಕಿಂತ ಹೆಚ್ಚು ಜನ ಕಾರ್ಮಿಕರನ್ನ ಈ ಒಂದು ನಿರಾಣಿ ಸಂಸ್ಥೆಯವ್ರಿಗೆ ಕೆಲವೊಂದು ಕಂಡೀಷನ್ಸ್ ಹಾಕಿ ಅವ್ರನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತೇಳಿ ಒಂದು ಅಗ್ರಿಮೆಂಟ್ ಕೂಡ ಆಗಿದೆ. ಆ ಅಗ್ರಿಮೆಂಟ್ನು ಕೂಡ ಉಲ್ಲಂಘಿಸಿ ನಿರಾಣಿ ಸಂಸ್ಥೆಯವರು ಈ ಹಿಂದೆನೂ ಕೂಡ ಒಂದು 3 ವರ್ಷಗಳ ಹಿಂದೆನೂ ಕೂಡ ಇದೇ ರೀತಿ ಅವ್ರನ್ನ ವಜಾ ಮಾಡಿದ್ರು. ಒಂದು ವಾರದ ಲೀವ್ ನಂತರ ಮತ್ತೆ ಅವ್ರನ್ನ ಕೆಲಸದಲ್ಲಿ ಮುಂದುವರ್ಸಿದ್ರು.
3 ತಿಂಗಳು.
3.5 ತಿಂಗಳು ಕೆಲಸ ಆದ ನಂತರ ಮತ್ತೆ ಅವ್ರನ್ನ ಕೆಲಸಕ್ಕೆ ತಗೊಂಡು ಅವ್ರನ್ನ ಕೆಲಸದಲ್ಲಿ ಕಾರ್ಮಿಕರಾಗಿ ಪರಿಗಣಿಸಿ ಕೆಲಸವನ್ನ ಕೊಟ್ಟಿದ್ರು. ಈಗ ಅದೇ ರೀತಿ ನೀವು ಕಡಾಖಂಡಿತವಾಗಿ ನಮಗೆ ಅವಶ್ಯಕತೆ ಇಲ್ಲ ಅನ್ನುವಂಥ ನಿರ್ಣಯಕ್ಕೆ ಬಂದು ಅವರು ಹಾಜರಾತಿಗೆ ಹೆಬ್ಬೆಟ್ಟು ಹಾಕೋದನ್ನು ಕೂಡ ತೆಗೆದುಹಾಕಿದ್ದಾರೆ. ಹಾಗಾಗಿ ಈ 21 ಜನ ಏನ್ ಕಾರ್ಮಿಕರಿದ್ದಾರೆ, ಸುಮಾರು ಒಂದು 20 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಂಥ ಕಾರ್ಮಿಕರ ಒಂದು ಬದುಕು ದುಸ್ತರ ಆಗಿದೆ. ಅವ್ರಿಗೆ ಯಾರಿಗೂ ಕೂಡ ಹೆಚ್ಚಿಗೆ ಸಂಬಳವನ್ನು ಕೊಡ್ತಾ ಇಲ್ಲ.
ಇಲ್ಲ ಸರ್,
ಕನಿಷ್ಠ ಸಂಬಳಕ್ಕೆ ಕೆಲಸ ಮಾಡುವಂಥದ್ದು ಅವ್ರದ್ದಾಗಿದೆ. PSSK ನೌಕರರು ಅಂತ ಹೇಳಿ ಸಾಕಷ್ಟು ಹಿಂಸೆ ಕೊಡ್ತಾ ಇದ್ದಾರೆ, ಮತ್ತೆ ತಾರತಮ್ಯ ನಡೀತಾ ಇದೆ.
ಹಿಂಸೆ ಕೊಡ್ತಾರೆ. ಹೌದು,
PSSK ನಡೀತಾ ಇರುವಂತ ಬಂದಿರುವಂತ ನೌಕರರಿಗೆ ಕಡಿಮೆ ಇನ್ಕ್ರಿಮೆಂಟ್ ಅಥವಾ ಇನ್ಕ್ರಿಮೆಂಟ್ ಇಲ್ಲದೇನೆ ಇರುವಂತದ್ದು, ಅದೇ ಕೆಲಸವನ್ನ ಅವರು ಪರವಾಗಿ ಮಾಡುವಂತವ್ರಿಗೆ ಹೆಚ್ಚಿನ ಸಂಬಳ ಕೊಡ್ತಾ ಇರುವಂತದ್ದು, ಈ ರೀತಿ ಅನೇಕ ಪ್ರಕಾರವಾಗಿ ಇಲ್ಲಿ MRL ಸಂಸ್ಥೆಯವರ ದುರ್ನಡತೆ ಕಾಣ್ತಾ ಇದ್ದೀವಿ. ನಮ್ಮೆಲ್ಲರ ಒತ್ತಾಯ, ಪಾಂಡವಪುರ ತಾಲೂಕು ರೈತ ಸಂಘದ ಒತ್ತಾಯನೂ ಕೂಡ ಈ ಹಿಂದೆ PSSK ನಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಂತ ಎಲ್ಲ ಕಾರ್ಮಿಕರಿಗೆ ಕಡ್ಡಾಯವಾಗಿ ಅವ್ರನ್ನ ಕೆಲಸಕ್ಕೆ ತಗೊಂಡು ಅವ್ರನ್ನ ಕಾರ್ಮಿಕರು ಅಂತ ಪರಿಗಣಿಸಿ ಆಮೇಲೆ ಅವ್ರಿಗೆ ಏನ್ ಕೊಡಬೇಕಾದಂತ ಸವಲತ್ತುಗಳೇನಿದೆ, ಇನ್ಕ್ರಿಮೆಂಟ್ ಏನಿದೆ ಅಥವಾ ಭತ್ಯೆ ಏನಿದೆ, ಅವೆಲ್ಲವನ್ನು ಕೂಡ ಬೇರೆಯವ್ರಿಗೆ ಯಾವ ರೀತಿ ಕೊಡ್ತಾ ಇದ್ದೀರಾ ಅದನ್ನ ಮುಂದುವರಿಸಬೇಕು ಅಂತೇಳಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ.
ನ್ಯಾಯಾಲಯದ ಆದೇಶ.
ಈ ನಿಟ್ಟಲ್ಲಿ ನಾವು ಮುರುಗೇಶ್ ನಿರಾಣಿ ಅವ್ರ ಜೊತೆ ಮಾತಾಡಕ್ಕಾಗ್ಲಿಲ್ಲ, ಅವ್ರ ತಮ್ಮನ ಜೊತೆ ಒಂದ್ಸಲ ಸಂಪರ್ಕ ಮಾಡಿದ್ದೆ. ಒಬ್ಬ ಕಾರ್ಮಿಕ, ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಕೂಡ ಬೇರೆ ಕಡೆ ಹೋಗಿ ಕೆಲಸ ಮಾಡಿ ತನ್ನ ಪ್ರಾಣವನ್ನ ಕಳ್ಕೊಂಡ. ಆ ಸಂದರ್ಭದಲ್ಲೂ ಕೂಡ ನಿರಾಣಿ ಸಂಸ್ಥೆಯವರು ಬಂದು ಆ ಕಾರ್ಮಿಕನಿಗೆ ಏನಾಗಿದೆ ಅನ್ನುವಂತ ಕನಿಷ್ಠ ಸೌಜನ್ಯನೂ ಇಟ್ಕೊಳ್ತಾನೆ ಬಂದು ನೋಡ್ಲಿಲ್ಲ. ಇವರು ಕಾರ್ಮಿಕರ ಮೇಲೆ ಇಟ್ಕೊಂಡಿರುವಂತ ಒಂದು ಈಗಿದೆ ಅವ್ರ ನಡವಳಿಕೆ. ಹಾಗಾಗಿ ಇವ್ರಿಗೆ ಸಂಪಾದನೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದೊಂದು ಬಿಟ್ರೆ ಬೇರೆ ಕಾರ್ಮಿಕರ ಹಿತವನ್ನ ಕಾಪಾಡುವಂಥದ್ದು ಆಗಲ್ಲ ಇವ್ರ ಕೈಯಲ್ಲಿ. ಆಮೇಲೆ ಹೊರಗಡೆಯಿಂದ ಗುತ್ತಿಗೆ ನೌಕರರನ್ನ ಕರೆಸಿದ್ದಾರೆ, ಆದ್ರೆ ನಮ್ಮವ್ರಿಗೆ ಇಲ್ಲಿ ಕೆಲಸ ಕೊಡ್ತಾ ಇಲ್ಲ. ಇದೆಲ್ಲವನ್ನು ಪ್ರತಿಭಟಿಸಿ ಸುಮಾರು 3-4 ದಿವಸದಿಂದ ಇಲ್ಲಿ ಪ್ರತಿಭಟನೆ ನಡೀತಾ ಇತ್ತು. ಈಗ ಅದು ತಾರಕಕ್ಕೆ ಏರಿ ಚಿಮ್ನಿ ಮೇಲೆ ಹತ್ತಿ ಕುಳಿತಿದ್ದಾರೆ. ಅವರ ಜೀವರಕ್ಷಣೆ ಬಹಳ ಅಗತ್ಯ ಈಗ. ಆಮೇಲೆ ಅವ್ರನ್ನ ಕಾಪಾಡುವಂಥದ್ದು ಅಮೂಲ್ಯವಾಗಿದೆ. ಹಾಗಾಗಿ ಈ ನಿರಾಣಿ ಸಂಸ್ಥೆಯವರು ಎಲ್ಲರನ್ನೂ ಕೂಡ ಕೆಲಸಕ್ಕೆ ವಾಪಸ್ ಪಡೆದುಕೊಂಡು ಈ ಒಂದು ಪ್ರತಿಭಟನೆಯನ್ನ ಕೈ ಬಿಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.